ಇದೇನು ಯಾರು ಬರ್ತಾನೆ ಇಲ್ಲ ನೋಡಕ್ಕೆ. ದೇವನಾರಿ ಕಾಂತನಾಲಿ ಬರಬೇಕು ತಾನೇ. ಅವಂಗೆ ಹೇಳ್ಕಳ್ಸಿನಿ ಸೀರಿಯಸ್ ಅಂತ ಹೋಗಿ ಹೇಳು ಅಂತ. ನನ್ನ ಆಟ್ಕೆ ಇಟ್ಕ ಮಾಡ್ತಾವ್ ಅಂತ ಗೊತ್ತಾಗೋಯ್ತಾ? ಅಯ್ಯೋ ಹೋಗತ್ತಾಗಿ, ಅದೇನಾಯ್ತಾ ಇದ್ದು ಹೊರಗಡೆ ಏನೋ ನನ್ಗೆ ಅರ್ಥವೇ ಆಯ್ತಾ ಇಲ್ಲ. ಅವು ಹೋಗಿ ಅರ್ಧ ಗಂಟೆ ಮೇಲಾಯ್ತು. ಅವ್ರು ಯಾರೋ ಬತ್ತವ್ರೆ ಅನ್ಸುತ್ತೆ. ತಡಿ ಕಣ್ಣು ಮುಚ್ಕೊಂಡ್ ಮನಿಕೊಬಿಡ್ತೀನಿ.
ಓ ಮಲಗ್ಬಿಟ್ಟಿದ್ದಾರೆ, ಬನ್ರಿ ನೀವೂನು. ಸರೋಜಮ್ಮ ಅವರೇ, ಸರೋಜಮ್ಮ ಅವರೇ.
ಅವ್ವ ಅವ್ವ ಎದ್ದಳವ, ಅವ್ವ ಇದಕ್ಕವ ಅವ್ವ. ಸರ್ ಅವ್ರಿಗೆ ಸೀರಿಯಸ್ ಆಗ್ಬಿಟ್ಟದೆ ಸರ್. ಅವರು ಸರಿಯಾಗಿ ಮಾತಾಡ್ತಾನೆ ಇಲ್ಲ ಪಾಪ ಮಂಗೆ ಅವರೇ. ಈಗ ನಾವು ಏನು ಕೇಳೋಕೈತೆ ಸರ್ ಇವ್ರ ಜೊತೆಲಿ ನಾವು?
ಹೌದಾ? ಇನ್ನೊಂದ್ಸಲ ಕರಿಯೋಣ, ಎದ್ದಳಕ್ಕಾಗಿಲ್ಲ ಅಂದ್ರೆ ಹೊರ್ಟ್ಬಿಡೋಣ ಕಣ್ರಿ ಪಾಪ, ಅವ್ರಿಗೆ ತೊಂದರೆ ಕೊಡಕ ತೊಂದರೆ ಕೊಡಬಾರ್ದು.
ಓ ಏನೋ ಇಂಪಾರ್ಟೆಂಟು ಅನ್ಸುತ್ತೆ, ಎದ್ದು ಬಿಡ್ತೀನಿ ಕಣ್ಬಿಟ್ಬಿಟ್ಟು ಈ ಸತಿ. ಇಲ್ಲ ಹಂಗೆ ಮನ್ಗಿದ್ರೆ ಹೊಂಟೋಯ್ತಾರೆ.
ಸರೋಜಮ್ಮ ಅವರೇ, ಸರೋಜಮ್ಮ ಅವರೇ, ನಿಮ್ಮ ಮಗ ಸೊಸೆ ಬಂದಿದ್ದಾರೆ ನೋಡಿ. ಸರೋಜಮ್ಮ.
ಏನು ನನ್ನ ನನ್ನ ಮಗ ಸೊಸೆಯ ಎಲ್ಲ ಎಲ್ಲ ಕಾಂತು ಕವನ ಕಾಂತು
ಅವ್ವ ಅವ್ವ ಇಲ್ಲೇ ವಿಕವ, ಇಲ್ಲೇ ನಿನ್ನ ಎದುರಿಗೆ ಕಂಡ್ಬಿಡು.
ಕಣ್ಬಿಟ್ಟಿವ್ನಿ ಕಣಪ್ಪ, ಯಾಕೋ ಸಿ ಮಂಜ ಕಾಣಿಸ್ತದೆ. ಓ ಓ ಓ ನನ್ನ ಮಗ ಸೊಸೆ ಬಂದಿದ್ದಾರೆ. ಕವನ ಕಾಂತು.
ಅವ್ವ ಅಳ್ಬೇಡ ಕಣವ, ನನ್ಗೂ ಅಳ ಬರ್ತದೆ, ಅಳ್ಬೇಡ ಇರವ.
ನೀವು ಸುಮ್ಮನಿರಿ ಕಾಂತರಾಜ್ ಅವರೇ, ನೀವು ಹೊತ್ತು ಅಮ್ಮನ್ನು ಅಳಿಸ್ತೀರಲ್ಲ, ಅಳ್ಬಾರ್ದು ಹಂಗೆ. ಸರೋಜಮ್ಮ ಅವರೇ, ನೀವು ಹತ್ರೆ ಹಂಗೆ ನಿಮ್ಮ ಮಗ ಸೊಸೆನ ಕರ್ಕೊಟ್ಟೋಯ್ತೀನಿ ನಾನು ಹಂಗೆ ಹಿಂದಕ್ಕೆ, ಸುಮ್ಮನಿರಿ.
ನೀವು ನೀವು ಯಾರು?
ನಾನು ಪೊಲೀಸ್ ಇನ್ಸ್ಪೆಕ್ಟ್ರು ಬಂದಿದ್ದೀನಿ ನಿಮ್ಮ ಮಗ ಸೊಸೆ ಒಂದು ಮಾಡೋಕ್ಕೆ. ನೀವೇನು ಟೆನ್ಷನ್ ತಗೋಬೇಡಿ, ಹಾಂ, ಅಳ್ಬೇಡಿ, ಸುಮ್ಮನಿರಿ.
ಪೊಲೀಸ್ ಪೊಲೀಸ ನೀವು ಯಾಕೆ ಬಂದಿರಿ ಸರ್? ಏನಾಯ್ತು ಏನಾಯ್ತು ನನ್ನ ಮಗ ಸೊಸೆಗೆ? ಇದಕ್ಕೆ ನೀವು ಬಂದಿದ್ದೀರಿ?
ಇಲ್ಲ ಇಲ್ಲ ಇಲ್ಲ, ಏನು ಗಾಬರಿ ಆಗಕ್ಕೆ ಹೋಗ್ಬೇಡಿ, ನಿಮ್ಮ ಮಗ ಸೊಸೆ ಒಂದು ಮಾಡೋಕ್ಕೆ ಬಂದಿದ್ದೀವಿ.
ಅಲ್ಲ ಸರ್, ಒಂದು ಮಾಡೋಕ್ಕೆ ನೀವು ಯಾಕೆ ಬರಬೇಕು ಸರ್? ನಿಮ್ಮನ್ನ ಯಾರು ಕರೆಸ್ತವ್ರು? ನಾವು ನಾವು ಮಾಡ್ಕೋತೀವಿ ಸರ್, ನಮ್ಮ ಫ್ಯಾಮಿಲಿಯವ್ರು ಕುತ್ಕೊಂಡು. ನೀವು ಯಾಕೆ ಬಂದಿದ್ದೀರಿ ಸರ್? ಯಾರು ಸರ್ ಹೇಳ್ದವ್ರು ನಿಮಗೆ?
ಅದು ಒಂದು ಕಂಪ್ಲೇಂಟ್ ಬಂದಿತ್ತು, ಅದರಿಂದ ನಾವು ಮಧ್ಯ ಪ್ರವೇಶಿಸಬೇಕಾಯ್ತು. ಇಲ್ಲಾಂದರೆ ನೀವು ಫ್ಯಾಮಿಲಿಯವರೇ ಕುತ್ಕೊಂಡು ಮಾಡ್ಕೊಳ್ಳಿ, ಏನು ವ್ಯವಹಾರ ನಮಗೆ ಗೊತ್ತೇ ಆಯ್ತಿರ್ಲಿಲ್ಲ ನಿಮ್ಮ ಮನೇಲಿ ಏನಾಗೈತೆ ಅಂತ. ನಮಗೊಂದು ಕಂಪ್ಲೇಂಟ್ ಬಂದಿರೋದಕ್ಕೆ ಬಂದಿದ್ದೀವಿ. ಅದೇನು ತೊಂದರೆ ಇಲ್ಲ ಬಿಡಿ, ಅದೆಲ್ಲ ಸಾರ್ಟ್ ಔಟ್ ಆಯಿತು, ಏನೂ ತೊಂದರೆ ಇಲ್ಲ, ಅದೆಲ್ಲ ಸಾಲ್ವ್ ಮಾಡ್ಕೋತೀವಿ. ಈಗ ನಿಮ್ಮ ಮಗ ಸೊಸೆ ಬಂದಿದ್ದಾರೆ, ಏನು ಅಂತ ಫಸ್ಟು ಮಾತಾಡಿ ನೀವು.
ಹಾಂ, ಕಂಪ್ಲೇಂಟ್ ಬಂದಿತ್ತಾ ಸರ್? ಸರ್ ಸರ್ ಏನು ಹೇಳ್ತಿದ್ರಿ ಸರ್? ಏನಂತ ಕಂಪ್ಲೇಂಟ್ ಬಂದಿತ್ತು ಸರ್? ಸರ್ ಯಾರು ಸರ್ ಕೊಟ್ಟವರು ಸರ್? ಏನಾಯ್ತು ಸರ್? ಸರ್ ನನ್ನ ಮಗನಿಗೆ ಏನು ಮಾಡಬೇಡಿ ಸರ್. ಸರ್ ಸರ್ ನನ್ನ ಮಗನಿಗೆ ಏನು ಮಾಡಬೇಡಿ ಸರ್.
ಅಯ್ಯೋ ಅಯ್ಯೋ, ನಾನು ನಿಮ್ಮ ಮಗನ್ಗೆ ಏನು ಮಾಡಲ್ಲ, ಹೇಳ್ತಿದ್ದೀನಲ್ವಾ ನಾನು ನಿಮ್ಮ ಮಗ ಸೊಸೆ ಒಂದು ಮಾಡಕ್ ಬಂದಿರೋದು ಅಂತ. ಏನು ಇಲ್ಲ, ಯಾರೋ ಕೊಟ್ಟಿದ್ದಾರೆ. ಈಗ ನೀವು ಅದನ್ನೆಲ್ಲ ಬಿಟ್ಬಿಟ್ಟು ನಿಮ್ಮ ಮಗ ಸೊಸೆ ಜೊತೆ ಮಾತಾಡಿ.
ಅದಕ್ಕೆ ಸಾ ಅದಕ್ಕೆ ಅದಕ್ಕೆ ಯಾರು ಅಂದರಿ ನಾನು ನಮ್ಮ ಅವನೇ ಕೊಟ್ಟು ಅಂತ ಹೇಳಿ, ನಾನು ನಮ್ಮ ಅವ್ವ ಇಬ್ರು ಕಂಪ್ಲೇಂಟ್ ಕೊಟ್ಟೋದಕ್ಕೆ ಬಂದಿರೋದು ಅಂದ್ಬಿಟ್ಟು, ನಾನು ಇವ್ರ ಮೇಲೆ ಇವ್ರ ಮಗನ ಮೇಲೆ ಕೊಟ್ಟಿ ಅಂತ ಹೇಳಿ, ಇವಳು ಯಾವನೋ ಮಡಿಕೊಂಡಿದ್ನಲ್ಲ ನನ್ನ ಗಂಡ, ಅದಕ್ಕೆ ಕೊಟ್ಟಿ ಅಂತ ಹೇಳಿ, ಅದಕ್ಕೆ ಮುಚ್ಚು ಮರೆ ನಾನೇ ಕಣಂತೆ, ನಾನೇ ಕಂಪ್ಲೇಂಟ್ ಕೊಟ್ಟವಳು. ಹಾಂ, ಏನು ನೀನು ಕಂಪ್ಲೇಂಟ್ ಕೊಟ್ಟವಳು? ನೀನು ನಿಮ್ಮ ಅವ್ವ ಇಬ್ಬರುವೆ ನನ್ನ ಮಗನ ವಿರುದ್ಧವಾಗಿ ನಮ್ಮ ವಿರುದ್ಧವಾಗಿ ಕಂಪ್ಲೇಂಟ್ ಕೊಟ್ಟೆ. ಅಯ್ಯೋ ದೇವ್ರೇ, ಹಿಂಗೆ ಮಾಡೋರಲ್ಲಪ್ಪ, ಏನು ಮಾಡಿದ್ದ ನನ್ನ ಮಗ, ನನ್ನ ಮಗನ ವಿರುದ್ಧ ಹಿಂಗೆ ಕಂಪ್ಲೇಂಟ್ ಕೊಟ್ಟವಳಲ್ಲ. ಹಿಂಗೆ ಮಾಡ್ತಿದ್ರೆ ಆಗೋದಿಲ್ಲ, ತಲೆ ಸುತ್ತ ಬಿದ್ದವಳಂಗೆ ನಾಟಕ ಆಡ್ತೀನಿ. ಅಯ್ಯೋ, ನಾವೇನವ್ವ ಮಾಡಿದ್ದು, ಏನವ್ವ ಮಾಡಿದ್ದು ನಿನಗೆ ನಿಮ್ಮ ಅವ್ವಂಗೆ, ನನ್ನ ಮಗ ಏನವ್ವ ಮಾಡಿದ್ದು, ನೀವು ಹಿಂಗೆ ಮಾಡ್ಬಿಟ್ಟಿಯಲ್ಲ ತಾಯಿ, ನಮ್ಮ ಮರ್ಯಾದೆಯ ಬೀದಿ ಬೀದಿಗೆ ಹರಾಜು ಹಾಕ್ಬಿಟ್ಟಿಯಲ್ಲ ಊರು ಬೀದಿಗೆ. ಅಯ್ಯೋ, ನಾವು ಮಾನ ಮರ್ಯಾದೆಗೆ ಬಾಳ್ದವರು, ಈಗ ತಲೆ ಎತ್ಕ ಊರಲ್ಲಿ ಹೆಂಗಪ್ಪ ತಿರ್ಗಾಡೋದು, ನಮ್ಮ ಮರ್ಯಾದೆಯ ಊರು ಬಾಗ್ಲು ಮಾಡ್ಬಿಟ್ಟಿಯಲ್ಲ ಓ.
ಅಯ್ಯೋ, ಇದೇನ್ರಿ ಆಯ್ತು? ನಿಮ್ಮಮ್ಮ ತಲೆ ಸುತ್ತಿ ಬಿದ್ದೋಗ್ಬಿಟ್ರು. ಇದೇಕೆ, ಏನಾಯ್ತು? ಯಾಕಮ್ಮ ಹೇಳ್ದೆ ನಾವೇ ಕಂಪ್ಲೇಂಟ್ ಕೊಟ್ಟು ಅಂತ? ಸುಮ್ ಬಾಯಿ ಮುಚ್ಕೊಂಡು ನಿಂತ್ಕೊಳಕಾಯ್ತಿರ್ಲಿಲ್ವಾ ನೀನು?
ಅವ್ವ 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 ಎದಳವ ಅವ್ವ.
ಅಯ್ಯೋ, ಏನಪ್ಪ ಏಳು ತಕ್ಷಣ ತಲೆ ಸುತ್ತ ಬಿದ್ದೋಗಳೆ, ಏನು ಅಷ್ಟೊಂದಿದ್ದ ಇವಳು? ಓವರ್ ಆಯಿತು ಇದೆಲ್ಲ ನಾಟಕ, ಸುಮ್ಮನಿರು.
ನಾನು ಅಷ್ಟು ಬಡ್ಕಂದು ಇವ್ಳು ಕರ್ಕ ಬರೋದೇ ಬೇಡ ಸಾರ್ ಅಂತ. ನೋಡಿ ಈಗ ನಮ್ಮವ್ವ ತಲೆ ಸುತ್ತ ಬಿದ್ದೋಯ್ತು. ಒಂದು ಕಳ್ಗ ಕಣ್ಣ ಬಿಟ್ಟು ಮಾತಾಡ್ತಿತ್ತು ನನ್ನ ಮಗ ಸೊಸೆ ಬಂದವ್ರೆ ಅಂತ. ಈಗ ಈ ಈ ಮುಂಡೆ ಎಡೆಯಿಂದ ನಮ್ಮವ್ವ ತಲೆ ಸುತ್ತೆ ಬಿದ್ದೋಯ್ತು. ಅಯ್ಯೋ ಏನಪ್ಪ ಮಾಡೋದು, ಏನು ಮಾಡೋದು, ನನ್ನ ಕಾಲು ಕೈ ಅಳ್ಳಾಡಿಸ್ತಾ ಇಲ್ಲ, ನನಗೆ ಏನು ಮಾಡಬೇಕು ಅಂತ ತೋಚ್ತಾ ಇಲ್ಲ.
ಏ ಬಾಯ್ ಮುಚ್ಕೊ ಕುತ್ಕೋ, ಏನೂ ಆಗಿಲ್ಲ ಕಣ, ನಿಮ್ಮ ಅವ್ವಂದು ನಾಟಕ. ಚೆನ್ನಾಗಿ ಮಾತಾಡ್ತಿದ್ದವಳು ಹಂಗೆ ಬಿದ್ದೋದ್ಲ ಆಲೆ ಸುಸ್ತಾಗಿ. ಏ ಬರೀ ನಾಟಕ ಕಣ, ಎಲ್ಲ ಬರೀ ನಾಟಕದ ಫ್ಯಾಮಿಲಿ ಸಿಕ್ಬಿಡ್ತಲ್ಲ, ನಟವಾಣಿ ಕಣ ಕುತ್ಕೊ ನಿಮ್ಮ ಅವ್ವ, ಭಾಳ ನಾಟಕ ಆತಿ.
ಈ ಲೋಪರ್ ಮುಂಡೆ ಇನ್ನೊಂದು ಮಾತು ನಮ್ಮ ಅವ್ವನ ಬಗ್ಗೆ ಮಾತಾಡಿದ್ರೆ ನೀನು ಪರಿಣಾಮ ನೆಟ್ಗಿರಲ್ಲ. ಪೊಲೀಸ್ ಅವ್ರು ಏನಾದ್ರು ನೋಡಿದ್ರೆ ಎಗ್ಗ ಮಗ ಹೊಡೆದಾಕ್ಬಿಡ್ತೀನಿ. ಹಾಂ, ಆಸ್ಪತ್ರೆ ಏನಾದ್ರು ಕಾಣ್ತೀನಿ ಹೆಂಗೆ ಮಾತಾಡ್ತಾ ಇದ್ದಾಳೆ ನೋಡು. ನಮ್ಮವ್ವ ತಲೆ ಸುತ್ತ ಬಿದ್ದದೆ, ಅಲ್ಲಿ ಎಲ್ಲ ಗುಲ್ ಗ್ಲುಕೋಸ್ ಕಟ್ಟವ್ರೆ, ಅಲ್ಲಿ ಹಾಕೋದು ಅದೇನೇನೋ ಹಾಕವ್ರೆ. ನನ್ನ ಕಷ್ಟ ನನಗೆ, ನಮ್ಮವ್ವನಿಗೆ ಸಾವು ಬದುಕು ನಡುವೆ ಓಡಾ ಓಡಾಡ್ತಾವಳೆ. ಪೊಲೀಸರು ಕರ್ಕೊಬರ್ದೆ ಬಂದದ್ದು ಅಲ್ದೇನೆ ಹೆಂಗೆ ಹೆಂಗೆ ಮಾತಾಡ್ತಾ ಇದ್ದಾಳು ನೋಡು. ಅಲ್ಲಿ ಕಲ್ಲೋಡಿ ನೀನು ಮಾಡ್ತೀನಿ ನಿನಗೆ ಹಬ್ಬ.
ಅಯ್ಯೋ, ಏನ್ರಿ ನೀವು ನೀವು ನೀವೇ ಕಿತ್ತಾಡ್ಕತ್ತಿದ್ರೆ ಏನ್ ಮಾಡ್ಬೇಕು ಅಂತ ನೋಡ್ತೀರಾ? ಈಗ ಇವಮ್ಮ ತಲೆ ಸುತ್ತ ಬಿದ್ದಿದ್ದಾರೆ. ಫಸ್ಟು ನರ್ಸ್ನೋ ಡಾಕ್ಟ್ರನ್ನ ಕರೀರಿ, ಫಸ್ಟು ಡಾಕ್ಟ್ರು ಕರೀರಿ. ನೀವು ನೀವೇ ಮಾತಾಡ್ತಿದ್ದೀರಲ್ಲ.
ಅದು ಕರಿಬೇಕು ಅನ್ನೋದೇ ಮರ್ತೋಯ್ತು. ಅಯ್ಯೋ ನಾನು ಏನು ಮಾಡ್ತಾವನೆ ಅನ್ನೋದೇ ಮರ್ತೋಯ್ತಾನೆ. ಇಲ್ಲಿ ಕರಿತೀನಿ ಸರ್. ಡಾಕ್ಟ್ರೇ ಡಾಕ್ಟ್ರೆ ಪ್ಲೀಸ್ ಬನ್ನಿ ಬನ್ನಿ, ನಮ್ಮವ್ವ ಎದ್ದೇಳ್ತಾ ಇಲ್ಲ, ತಲೆ ಸುತ್ತ ಬಿದ್ದೋಯ್ತು, ಮಾತು ಮಾತಾಡ್ತಾನೆ ಬಿದ್ದೋದ್ರು, ಬನ್ನಿ ನರ್ಸ್ ಬನ್ನಿ.
ಎಲ್ಲ ನಾರ್ಮಲ್ಲೇ ಇದೆ, ಬಿ ಪಿ ಸ್ವಲ್ಪ ರೈಸ್ ಆಗಿದೆ ಅಷ್ಟೇ. ಏನಾಯಿತು? ಪೊಲೀಸರೆಲ್ಲ ಯಾಕೆ ಬಂದಿದ್ದಾರೆ? ಏನು ಮಾತಾಡಿದ್ರಿ ಅವ್ರ ಜೊತೆಲಿ ನೀವು?
ಅದು ಸಿಸ್ಟರ್, ಅದು ಅವ್ರು ಪೊಲೀಸರು ಬಂದಿದ್ರಲ್ಲ, ಏನಕ್ಕೆ ಅಂತ ಗಾಬರಿ ಆದರು. ಇವ್ರು ಸ್ವಲ್ಪ ಜಾಸ್ತಿ ಮಾತಾಡ್ಬಿಟ್ರು ನನ್ನ ಹೆಂಡತಿ, ಅದರಿಂದ ಸ್ವಲ್ಪ ಅವ್ರಿಗೆ ಒಂಥರ ಮಾತು ಮಾತಾಡ್ತಿದ್ದಂಗ್ಲೇ ಇದಾಗಿ ತಲೆ ಸುತ್ತ ಬಿದ್ದೋದ್ರು.
ಅಲ್ಲ ಕಣ್ರಿ, ಏನು ಅನ್ಕೊಂಡಿದ್ದೀರಾ ನಿಮಗೆ ನೀವೇ? ಹಾಂ, I C you ward ಬಿಡಂಗಿಲ್ಲ. ನಾನು ಏನೋ ಇಲ್ಲಿ ಪೊಲೀಸರು ಅವರು ಎಲ್ಲ ಬಂದಿದ್ರಲ್ಲ, ಏನೋ ಪಾಪ ಮಾತಾಡ್ಕೊಳ್ಳಿ, ಅವ್ರು ಏನೋ ಅರ್ಜೆಂಟ್ ಇರಬೇಕು, ಮಗ ಸೊಸೆ ಅಲ್ವಾ ಅಂತ ಬಿಟ್ರೆ, ಹಾಂ ನೀವು ಈ ಥರ ಮಾತಾಡಿ ಪೇಷಂಟ್ಗೆ ತೊಂದರೆ ಕೊಟ್ಟು ಅವ್ರ ಬಿ ಪಿ ರೈಸ್ ಮಾಡಿಸಿ ಅವ್ರನ್ನ ಬೀಳಿಸ್ತಿದ್ದಾರೆ ಅಂದರೆ ತಲೆ ಸುತ್ತಿ ಏನು ನಿಮ್ಮ ನಿಮಗೆ ನಿಮಗೇನು ವಿವೇಚನೆ ಇಲ್ವೇನ್ರಿ? ನೀವೇನು ಯೋಚನೆ ಮಾಡಿ ಮಾತಾಡ್ತೀರಾ ಏನು? ಪೇಷಂಟ್ ಮುಂದೆ ಬಂದು ಹಿಂಗೆಲ್ಲ ಮಾತಾಡಬಾರ್ದು ಅಂತ ಗೊತ್ತಾಗಲ್ವಾ? ಹಾಂ, ಅವ್ರನ್ನ ತಲೆ ಸುತ್ತೋ ಥರ ಮಾತಾಡಿದ್ದೀರಾ ಅಂದರೆ ಏನು ಅಂಥದ್ದೇನು ಮಾತಾಡಿದ್ರಿ? ಹಾಂ, I C ಯುಗೆ ಬಂದು ಏನು ನಾಟಕ ಮಾಡ್ತಿದ್ದೀರಾ ನೀವು? ನನಗೆ ಇಲ್ಲಿ ಡಾಕ್ಟ್ರ್ ಬೇರೆ ಇಲ್ಲ, ಡಾಕ್ಟ್ರ್ ಬೇರೆ ಕಡೆ ಸರ್ಜರಿ ಇದೆ ಅಂತ ಹೋಗಿದ್ದಾರೆ. ಏನಾದರೂ ಏನಾದ್ರು ಒಂಚೂರು ಹೆಚ್ಚು ಕಮ್ಮಿ ಆದರೆ ನನ್ನನ್ನು ಬಿಡ್ತಾರೆ ಡಾಕ್ಟ್ರು, ನನ್ನ ಕತ್ತಿಗೆ ತರ್ತೀರಾ ಎಲ್ಲಾನು ನೀವು? ನಡ್ರಿ ನಡ್ರಿ ನೀವು ಹೊರಗಡೆ ನಡ್ರಿ, ನೀವು ನೀವು ಮಾತಾಡಬೇಡಿ ನೀವು.
ಅದು ಅದು
ಏನು ಅದು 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 ಇದು ಏನೂ ಇಲ್ಲ, ನಡ್ರಿ ಆಚೆಗೆ. ಅಲ್ಲ ಸರ್, ನೀವು ಒಂದು ರೆಸ್ಪಾನ್ಸಿಬಲ್ ಆಫೀಸರ್ ಆಗಿ ಗೊತ್ತಾಗಲ್ವಾ ನಿಮಗೆ? ಹಾಂ, ಏನು ಮಾತಾಡ್ತಾರೆ ಏನು ಅಂತ ಗೊತ್ತಾಗ್ದೇ ಈ ಥರ ಅವ್ರನ್ನ ತಲೆ ಸುತ್ತ ಬೀಳೋ ಥರ ಮಾಡಿದ್ದೀರಲ್ಲ, ಇನ್ನು ಆಮೇಲೆ ಬರೋರಿ ಬೇಕಾದರೆ ಹೋಗಿ ನೀವು.
ಮೇಡಮ್, ಅದು ಆ ಥರ ಏನಿಲ್ಲ, ನಾನು ಸ್ವಲ್ಪ ವಿಚಾರಣೆ ಮಾಡಬೇಕಾಗಿತ್ತು. ಇವ್ರಿಗೆ ಯಾವಾಗ ಮತ್ತೆ ಆ, ಜ್ಞಾನ ಬರುತ್ತೆ ಅಂತ ಸ್ವಲ್ಪ ಹೇಳ್ತೀರಾ? ಬರ್ತೀವಿ ಮತ್ತೆ.
ಏನು ಸರ್ ಹಿಂಗೆ ಕೇಳ್ತೀರಾ? ಏನದು ಸಂತೆಲಿ ಮಾರೋ ಮಾವಿನಕಾಯ ಇವಾಗ ಬರುತ್ತೆ ಮಾ ಜ್ಞಾನ ಇವಾಗ ಬರುತ್ತೆ ಸರ್, ಆಕ್ಷನ್ಗೆ ನಾಳೆ ಬರುತ್ತೆ ಅಂತ ಹೇಳೋಕ್ಕೆ? ಜ್ಞಾನ ಸರ್ ಅದು ಹೋಗಿರೋದು ಮೂರ್ಛೆ ತಪ್ಪಿ ಬಿದ್ದಿದ್ದಾರೆ ಅವರು. ಇವತ್ತು ಬರ್ಬೋದು, ನಾಳೆಗೂ ಬರ್ಬೋದು, ಇನ್ನು ಐದು ನಿಮಿಷಕ್ಕೂ ಬರ್ಬೋದು, ಇನ್ನು ಅರ್ಧ ಗಂಟೆಗೂ ಬರ್ಬೋದು, ಇನ್ನು ಯುಗಗಳಿಗೆ ಆಗ್ಬೋದು, ಹೇಳೋಕ್ಕಾಗಲ್ಲ. ಫಸ್ಟು ಪೇಷಂಟು ಹುಷಾರಾಗೋವರೆಗೆ ನೀವು ಅವ್ರಿಗೆ ಈ ಥರ ಸುದ್ದಿಗಳು ಹೇಳ್ಬಾರ್ದು. ಏನು ಅಂತ ಅರ್ಜೆಂಟ್ ಏನಿದೆ ನಿಮಗೆ?
ಹಾಂ ಹಾಂ ಸರಿ ಸರಿ ಬಿಡಿ, ಜಾಸ್ತಿ ಮಾತಾಡಬೇಡಿ. ನಾವು ಹೊರಡ್ತಾ ಇದ್ದೀವಿ. ಅವ್ರಿಗೆ ಜ್ಞಾನ ಬಂದಾಗ ನಮ್ಗೊಂದು ಕಾಲ್ ಹಾಕಿ ಬರ್ತೀನಿ. ನನ್ಗೆ ಸ್ವಲ್ಪ ಇನ್ನು ಎನ್ಕ್ವೈರಿ ಇದೆ. ನಾವೇನಿಲ್ಲ ಆಟ ಆಡೋಕೆ ಬಂದಿಲ್ಲ ಮೇಡಮ್, ನಮ್ಮ ಮೇಲೆ ಕಿರ್ಚಾಡ್ತಿರಲ್ಲ ನೀವು. ನಾವು ಏನಂತ ಆಘಾತಕಾರಿ ಸುದ್ದಿ ನಾನೇ ಹೇಳ್ತಿರ್ಲಿಲ್ಲ, ಅವ್ರ ಸೊಸೆ ಹೇಳಿ ಆ ಥರ ಮಾಡಿರೋದಷ್ಟೇ ಬಿಡಿ. ಈಗ ಅದು ಪ್ರಿಕಾಷನ್ ತಗೋ ಬರ್ತೀವಿ, ನೀವು ಹೆಚ್ಚಿಗೆ ಮಾತಾಡಬೇಡಿ. ನಾನು ವಾರಂಟಿ ಇರೋದ್ರಿಂದನೇ ಬರೋದು. ಏನೋ ಒಂದು ಎನ್ಕ್ವೈರಿಗೆ ಬಂದಿದ್ದೀವಿ ಅಂದರೆ ನಾವು ಒಂದು ಜವಾಬ್ದಾರಿಯಿಂದನೇ ಬಂದಿರ್ತೀವಿ, ಅದನ್ನು ಅರ್ಥ ಮಾಡ್ಕೊಂಡು ಮಾತಾಡಿ.
What ever sir, ನನಗದೆಲ್ಲ ಬೇಡ. ನನಗೆ ನಮ್ಮ ಪೇಷಂಟ್ ಮುಖ್ಯ, ನನಗೆ ಇಲ್ಲಿ ನಮ್ಮ ಹಾಸ್ಪಿಟಲ್ ಪ್ರೆಸ್ಟೀಜ್ ಮುಖ್ಯ. ಏನಾದರೂ ಒಂಚೂರು ಹೆಚ್ಚು ಕಮ್ಮಿ ಆದರೆ ನಮ್ಮ ಮೇಲೆ ಬರುತ್ತೆ. ನೀವು ಹೊರಡಿ.
ನಡ್ರಿ ನಡ್ರಿ, ಪೇಷಂಟ್ಗೆ ಎಲ್ಲ ಜ್ಞಾನ ಬಂದ್ಮೇಲೆ ಬರೋದ ನಡೀರಿ.
ನೋಡಿದ್ರ ಸರ್, ನೋಡಿದ್ರಾ? ಅದೆಲ್ಲ ನಾಟಕ ಸರ್, ನಂಬೇಡಿ ಅವ್ರನ್ನ. ಫುಲ್ಲು ನಾಟಕ, ಎಲ್ಲರ ಫ್ಯಾಮಿಲಿನೇ ನಾಟಕ. ಅದಕ್ಕೆ ನಮ್ಮ ಅವ್ವ, ನಾನು, ಅವ್ವ ಮಗಳು ಇಬ್ಬರು ಸರಿಯಾಗಿ ಬಂದು ಕಂಪ್ಲೇಂಟ್ ಕೊಟ್ಟಿರೋದು ನಿಮಗೆ. ನೀವು ಅರ್ಥ ಆಯ್ತಾ ಈಗ್ಲಾರ್ವೇ? ಅವ್ರದ್ದೆಲ್ಲ ಬರೀದೆ ಸರ್, ನಂಬಕ್ಕೆ ಮಾತ್ರ ಹೋಗಬೇಡಿ.
ಈಗ ಬಾಯಿ ಮುಚ್ಕೊಂಡು ನಿಂತ್ಕೊಂಡ್ರೆ ಸರಿ, ಇಲ್ಲಾಂದ್ರೆ ನಿನ್ನೆ ತಗೊಂಡೋಗಿ ಸೆಲ್ಗೆ ಹಾಕ್ತೀನಿ. ಏನ್ ಅನ್ಕೊಂಡಿದ್ಯಮ್ಮ ನೀನು ನಮ್ಮನ್ನ? ಹಾ, ಏನ್ ಅನ್ಕೊಂಡಿದ್ಯಾ ನನ್ನ? ಏನ್ ನಾನು ತರಕಾರಿ ವ್ಯಾಪಾರ ಮಾಡಕ್ ಬಂದಿದ್ದೀನಿ ಅನ್ಕೊಂಡಿದ್ದೀರಾ? ಹಾ, ನಿನ್ಗೆ ನಿಮ್ಗೇನು ಅರ್ಥ ಆಗ್ತಿಲ್ವಾ? ಹಾ, ಒಂದು ಆಫೀಸರ್ ಬಂದಿದ್ದಾನೆ, ಒಂದು ಮರ್ಯಾದೆ ಕೊಡದೆ ನಿಮಗ್ ನೀವೇ ಮಾತಾಡ್ತಿದ್ದೀರಲ್ಲ. ಹಾ.
ಸರ್, ನಾನೇನು ಮಾಡಿದೆ ಸರ್? ಸರ್ ನಾನು ಇರೋದು ಹೇಳಿದೆ ಸರ್. ಸರ್ ನಾ ನಾನು ನಾನೇನು ಹೇಳಿದೆ ಸರ್?
ಏನು ಹೇಳ್ದೆ ಅಂದರೆ ಏನಮ್ಮ ಇನ್ನೇನಮ್ಮ ಹೇಳ್ಬೇಕು? ಹಾಂ, ಅಲ್ಲಿ ಒಬ್ಬ ಪೇಷಂಟ್ ಜೊತೆ ಮಾತಾಡಕ್ಕೆ ಹೋಗಿದ್ದೀವಿ ಅಂದಮೇಲೆ ಅವರು ಮಾತಾಡ್ತಿದ್ದಾರೆ ಅಂದರೆ ಬಾಯಿ ಮುಚ್ಕೊಂಡು ಕೂತ್ಕೋಬೇಕು. ನಿಮ್ದೇನು ಅತಿರೇಕ? ಪೊಲೀಸ್ ಆಫೀಸರ್ ಆಗಿ ನಾನೇ ಅವ್ರ ಜೊತೆ ಸಾಫ್ಟಾಗಿ ಮಾತಾಡ್ತಿದ್ದೀನಿ, ಯಾರೋ ಕಂಪ್ಲೇಂಟ್ ಕೊಟ್ಟಿದ್ದು ಬಿಟ್ಟಾಕಿ ಅಂತ. ಹಾಂ, ನಾನು ಏನೋ ಅವ್ರ ಹತ್ರ ಏನು ತಿಳ್ಕೊಬೇಕು ಅದನ್ನು ತಿಳ್ಕೊಳಕ್ ಹೋದ್ರೆ ಏನಮ್ಮ ನೀನು ಜೋರು ಮಾಡೋದು, ನೀನು ನಾನೇ ಕೊಟ್ಟಿದ್ದು ನೀನೇ ಕೊಟ್ಟಿದ್ದು ಅಂತ ಈಗ ಜ್ಞಾನ ತಪ್ಪಿದ್ದಾರೆ. ಏನು ಕೇಳೋಣ ಏನು ಬಿಡೋಣ? ನಿಂದೆ ತಪ್ಪು, ಈಗ ನಿನ್ ನಿಂದೆ ಅನ್ನಿಸ್ತಿರೋದು ನನಗೆ ತಪ್ಪು ಅಂತ ನಿಂದೆ ತಗೊಂಡೋಗಿ ಹಾಕ್ತೀನಿ ಜೈಲ್ಗೆ, ಏನು ಮಾಡ್ತೀಯಾ?
ಸರ್ ಫಸ್ಟ್ ಹಾಕಿ ಸರ್, ತಕೋಗಿ ಹಾಕೋಗಿ. ನಮ್ಮ ಮನೆ ನೆಮ್ಮದಿನೇ ಇಲ್ದೇ ನಂಗೆ ಮಾಡ್ಬಿಟ್ಟವಳೆ. ನಮ್ಮ ಅವ್ವನ ಹಾಸ್ಪಿಟ್ಲಿಗೆ ಸೇರಿಸಿದ್ರು ಒಂದು ಕನಿಕರಣ ಬೇಡ ಇವಳಿಗೆ. ಹಾಂ, ಏನೂ ಇಲ್ಲ ಸರ್ ಇವಳಿಗೆ. ನಮ್ಮ ಅತ್ತೆ ಇಷ್ಟು ಈ ಊಟ ಹಾಕಿ ನನಗೆ ಹಿಟ್ಟು ಸೊಪ್ಪ ಹಾಕಿ ನೋಡ್ಕೊಂಡವಳೆ. ಮಗಳಿಗಿಂತ ಹೆಚ್ಚಾಗಿ ಏನಾದ್ರು ಇದ್ದಿದ್ರೆ ಇವಳು ನಿಜವಾಗ್ಲೂ ಇವತ್ತು ಹಿಂಗೆ ಮಾತಾಡ್ತಿರ್ಲಿಲ್ಲ. ಇವಳಿಗೆ ಮನ್ಸತ್ವ ಅನ್ನೋದೇ ಇಲ್ಲದೆ ಹೋಗೋದೆ. ಮನ್ಸತ್ವ ಇಲ್ದಿರೋದಕ್ಕೆ ಹಿಂಗೆ ಆಡ್ತಿರೋದು. ಅಲ್ಲ ಸರ್, ನನ್ನ ಮೇಲೆ ಕೋಪ ಇದ್ರೆ ನನ್ನ ಮೇಲೆ ತೀರಿಸ್ಕೊಳ್ಳಿ ಸರ್. ಹೌದು ಸರ್, ನಾನು ತಪ್ಪು ಮಾಡೀನಿ. ಹೌದು ಸರ್, ಅವಳು ತಪ್ಪು ಮಾಡೋಳೆ, ಇಬ್ಬರು ತಪ್ಪು ಮಾಡಿವಿ, ನಾವು ಒಪ್ಕೋತೀನಿ. ನನ್ನ ಮೇಲೆ ತೀರಿಸ್ಲಿ ಸರ್. ಅವಳ್ದು ಏನೇ ದ್ವೇಷ ಕೋಪ ಇದ್ರು ನಮ್ಮ ಅವ್ವ ಏನು ಮಾಡಿದ್ಲು ಸರ್? ಆ ತಾಯಿ ಅದು ಎಷ್ಟು ಚೆನ್ನಾಗಿ ನೋಡ್ಕೊಂಡವಳೆ. ನಾನು ಆ ಥರ ಅನ್ಯಾಯ ಆಡಬಾರ್ದು ಸರ್. ನಮ್ಮ ಅವ್ವನ ಮೇಲೆ ಯಾರು ಅನ್ಯಾಯ ಆಡಿದ್ರು ಆ ನಾಲ್ಗೆ ನಾಲ್ಗೆ ಮಾತಾಡೋ ನಾಲ್ಗೆ ಇಲ್ದೇ ಹೋಯ್ತದೆ. ಆ ನಾಲ್ಗೆ ಸರ್ ಅದು ಎಕಡ ಅಲ್ಲ, ನೆಟ್ಟಿಗೆ ಮಾತಾಡೋದು ಕಲಿಬೇಕು. ಇವಳನ್ನು ಹಾಳು ಮಾಡಿ ಇಟ್ಬಿಟ್ಟವಳೆ ಸರ್ ಅವ್ರವ್ವ. ಹಿಂಗೆ ಮಾತಾಡ್ತಾಳಲ್ಲ, ಇನ್ನೇನು ಸರ್?
ನೋಡಿ ಅಮ್ಮ, ನಾನು ಪೊಲೀಸೇ ಆಗಿರ್ಬೋದು, ಆದರೆ ನಾನು ಒಬ್ಬ ಮನುಷ್ಯನಾಗಿ ಯೋಚನೆ ಮಾಡ್ತಿದ್ದೀನಿ. ಇಲ್ಲಿ ಇರೋ ನಿಮ್ಮ ಫ್ಯಾಮಿಲಿ ಅಟ್ಮಾಸ್ಫಿಯರು, ಇಲ್ಲಿ ವಾತಾವರಣ ನೋಡಿದ್ರೆ ನಿಮ್ಮ ಫ್ಯಾಮಿಲಿಯವ್ರು ಯಾರು ನಿಮಗೆ ಕಿರುಕುಳ ಕೊಡೋರು ಯಾರೂ ಇಲ್ಲ ಅಂತ ನನ್ಗನ್ನಿಸ್ತಿದೆ. ನಿಮ್ಮ ಅತ್ತೆ ನನ್ನ ಮಗ ಸೊಸೆ ಒಂದಾಗಬೇಕು ಅಂತ ಅಷ್ಟು ಆತುರಿತಿದ್ದಾರೆ, ಅವರು ನಿಮ್ಮನ್ನು ದೂರ ಮಾಡ್ತಾರಾ? ಸರಿ, ಇಲ್ಲಿವರೆಗೂ ಕಿರುಕುಳ ಕೊಟ್ಟವ್ರೆ ಅಂತಲೇ ಅನ್ಕೊಬಿಡ್ತೀನಿ ನಾನು. ಹಾಂ, ಆದ್ರೂ ಇನ್ಮೇಲಿಂದ ಈ ಗಂಡಂಗೆ ಅನುಸರಿಸ್ಕೊಂಡು ಅವ್ರು ಅಷ್ಟು ಬೇಡ್ಕತ್ತವ್ರೆ, ನನ್ನ ಸೊಸೆ ಮಗ ಒಂದಾಗಬೇಕು ಒಂದಾಗಬೇಕು ಅಂತ. ಅವ್ರ ಜೊತೆಲಿ ಇದ್ಕೊಂಡು ನಿನ್ಗೊಬ್ಬ ಮಗ ಇದ್ದಾನೆ ಅಂತೀಯ, ಈ ಕಂಪ್ಲೇಂಟು ಗಿಂಪ್ಲೇಂಟು ಎಲ್ಲ ಬಿಟ್ಬಿಟ್ಟು ಈ ಇರಲಿ, ನಾನು ನಾನು ಜವಾಬ್ದಾರಿ ಕಣಮ್ಮ. ನಾನು ಸ್ಟೇಷನಲ್ಲಿ ಇಂದ ಎಲ್ಗೂ ಹೋಗೋದಿಲ್ಲ, ನಾನು ಸ್ಟೇಷನಲ್ಲೇ ಇರ್ತೀನಿ ಯಾವಾಗ ಬಂದ್ರೂ. ನಿನ್ಗೆ ಇನ್ನೊಂದು ಸತಿ ಇವ್ರು ಅನ್ಯಾಯ ಮಾಡಿದ್ರು ಅಂತ ಗೊತ್ತಾದರೆ ನಾನೇ ಬಂದು ಎಲ್ಲರೂ ಜೈಲ್ಗೆ ಹಾಕ್ತೀನಿ. ಈಗ ನೀವು ನಿಮ್ಮ ಅತ್ತೆಗೋಸ್ಕರ, ಹಾಸ್ಪಿಟ್ಲಲ್ಲಿರೋ ಆ ಅತ್ತೆ ಜೀವಕ್ಕೋಸ್ಕರ ನಿನ್ಗೇನು ಮಾಡೇ ಇಲ್ವಮ್ಮ ಅವರು? ಒಪ್ಕಮ್ಮ, ಏನು ಮಾಡಿಲ್ವಮ್ಮ ಅವರು ನಿಮಗೆ? ಅವ್ರು ನಿಮ್ಮನ್ನು ನೋಡ್ಕೊಂಡಿಲ್ವ ಚೆನ್ನಾಗಿ?
ಅದು ಅದು ನಮ್ಮ ಅತ್ತೆ ಪರವಾಗಿಲ್ಲ, ನೋಡ್ಕೊಂಡವ್ರೆ.
ಹಾಂ, ಪರವಾಗಿಲ್ಲ ನೋಡ್ಕೊಂಡವ್ರೆ ಅಂತ ನಿನ್ನ ಬಾಯಲ್ಲೇ ಬರ್ತದೆ. ಹಾಂ, ನೀನು ಚೆನ್ನಾಗಿ ನೋಡ್ಕೊಂಡವ್ರೆ ಅನ್ನೋದು ಬೇಡ, ಪರವಾಗಿಲ್ಲ, ಸುಮಾರಾಗಿ ಒಂದೆರಡು ದಿವಸ ಆದರೂ ನಿನ್ನ ಮೇಲೆ ಒಂಚೂರು ಕಾಳಜಿ ತೋರ್ಸವ್ರೆ ತಾನೆ. ಆ ಋಣಕ್ಕಾರುವೆ ಈಗ ಅವ್ರು ಹೇಳೋದು ಕೇಳ್ಕೊಂಡು ಸ್ವಲ್ಪ ದಿವಸ ಅಡ್ಜಸ್ಟ್ ಮಾಡ್ಕೊಂಡು ಟ್ರೈ ಮಾಡಿ. ಹಾಂ, ಆಗ್ನಿಲ್ವಾ ಕೊನೆಗಿದ್ದೇ ಅದೇ ಡಿವೋರ್ಸೋ ಪವರ್ಸೋ ತಗೊಳ್ಳರಿ. ಈಗ ಪಾಪ ಅವ್ರು ಹಾಸ್ಪಿಟ್ಲಲ್ಲಿ ಮನ್ಗೋರೆ, ಇನ್ನೂ ನೋಯಿಸ್ಬೇಡಿ. ಹಾಂ, ನೊಂದಿರೋ ಜೀವನ ಅವ್ರು ನಂಬ್ಕಂಡೆ, ಈಗ ನಾನು ಇವ್ರ ಫ್ಯಾಮಿಲಿ ಎಲ್ಲ ನೋಡಿದ್ರು ಅವ್ರು ನಂಬ್ಕಂಡೆ ಎಷ್ಟೋ ಜೀವಗಳವೆ. ಅವ್ರ ನಿಮ್ಮ ಮಾವನವ್ರವ್ರೆ, ನಿಮ್ಮ ಮೈದ ಅವರು, ನಿಮ್ಮ ಅವರಜ್ಜಿ ಎಲ್ಲ ಅವ್ರ ಮೇಲೆ ಜೀವ ಮಡಿಕಂದವ್ರೆ. ಫಸ್ಟು ಅದನ್ನು ಅರ್ಥ ಮಾಡ್ಕೊಂಡು ಗಂಡ ಹೆಂಡ್ತಿರು ಈಗ ಆಗಿರೋ ತಪ್ಪು ಸರಿ ಮಾಡ್ಕೊಂಡು ಒಯ್ತೀವಿ ಅನ್ಕೊಂಡು ಈಗ ಹೋಗಿ ನಿಮ್ಮ ಅತ್ತೆಗೆ ಮಾತು ಕೊಡಿ, ಅದೇನೋ ಮಾತಾಡೋಣ ಜ್ಞಾನ ಬಂದಮೇಲೆ.
ಪೇಷಂಟಿಗೆ ಜ್ಞಾನ ಬಂದಿದೆ ಸರ್, ನೋಡಬೇಕು ಅಂತಿದ್ರಲ್ಲ, ಬಂದು ನೋಡಿ.
ಹಾಂ, ಬಂದೆ ಬಂದೆ.
ಸರಿ, ಆ, ಸದ್ಯಕ್ಕೆ ನಿಮ್ಮ ಅತ್ತೆಯವ್ರಿಗೆ ಜ್ಞಾನ ಬಂದಿದೆಯಂತೆ, ಬನ್ನಿ. ಅವ್ರು ಏನು ಹೇಳಿದ್ರು ನೋಡ್ಕೊಂಡು ಮಾತಾಡಿ, ಒಂಚೂರು ನೋಡಿ ಮಾಡಿ ಮಾತಾಡಿ, ನಿಮ್ಮ ಫ್ಯಾಮಿಲಿದು ಏನಿದೆ ಬಗೆಹರಿಸ್ಕೊಳ್ಳಿ. ನಾನು ಹೇಳಿದ್ದು ಅರ್ಥ ಆಯ್ತಾ ಏನೋ?
ಹಾಂ, ಹ್ಞೂ ಸರ್, ಅರ್ಥ ಆಯಿತು. ಸರಿ ಸರ್.
ಸರೋಜಮ್ಮ ಅವರೇ, ಹಾಂ, ಇವಾಗ ಹೇಗಿದ್ದೀರಾ? ಹಾಂ.
ನೋಡಿ ಸರ್, ಹಿಂಗಿದ್ದೀನಿ.
ನೋಡಿ, ನಿಮ್ಮ ಮಗ ಸೊಸೆ ಇಬ್ರಿಗೂ ನಾನು ತಿಳಿ ಹೇಳಿದ್ದೀನಿ, ಅವರಿಬ್ಬರು ಒಂದಾಗ್ತಾರೆ. ಹಾಂ, ನೋಡಿ ಮಾತಾಡಿ.
ಮಗ, ಬಪ್ಪ, ಕಾಂತು, ಕವನ, ಬವ್ವ.
ಹೇಳವ.
ಮಗ, ಕವನ, ಕಾಂತು, ಈಗ ಆಗಿರೋದೆಲ್ಲನೂ ಒಂದ ಇದು ಅನ್ಕೊಂಡು ಮರ್ತ್ಕೊಬಿಡಿ. ಒಂದು ಖಾತೆನೋ ಒಂದು ಏನೋ ಅನ್ಕೊಂಡು ಒಂದು ಏನೋ ಕನಸು ಅನ್ಕೊ ಮರ್ತ್ಕೊಂಡು ನಿನ್ನ ಮೇಲಿಂದ ನಾನು ಒಳ್ಳೆ ಜೀವನ ಮಾಡ್ಕೊ ಬಾಳೆ ಮಾಡ್ಕೊ ಹೋಗ್ರಪ್ಪ. ಕಾಂತು, ನಿನ್ನ ಮೇಲೂ ಏನೇನೋ ಏನೇನೇನೋ ಆರೋಪಗಳು ಬಂದವೆ. ನಾನು ನಿನ್ನ ಮಗ ಅಂತ ನಾನು ಒಳಕಕ್ಕಳಲ್ಲ, ನಿನ್ಗೂ ಹೇಳ್ತಿರೋದು. ಒಳ್ಳೆ ಬುದ್ಧಿ ಕಲ್ತ್ಕೊ ಹೇಳ್ತಿ ನೋಡ್ಕೊ ಹೋಗಪ್ಪ. ಈ ಸತಿ ಹೇಳ್ತಿ ಮಗನ್ ನೋಡ್ಕೊಂಡು ನಿಂದ ಅಮ್ಮಯ್ಯ ಅಂತೀನಿ ಕಣಪ್ಪ. ಕಾಲು ಕಟ್ಕೋತೀವಿ, ನಿಮ್ಮ ಮೇಲೆ ಜೀವನ ಮಡಿಕೊಂಡಿವಿ ಕಣಪ್ಪ. ನಾನು ಅಪ್ಪನ ಇಬ್ರುವೇ ಇಬ್ಬರು ಒಂದಾದರಿಯಪ್ಪ. ನಾನು ನನಗೆ ಮಾತು ಕೊಡಿ, ನಾನು ಆಲ್ರೆಡಿ ಕೊಟ್ಟಿದ್ದೆ ನಂಗೆ ಮಾತಾ, ನಾನು ಒಂದಾಯ್ತೀನಿ ಅಂತ. ಈಗ ಹೇಳು.
ಸರಿ ಕಣವ.
ನೀನು ಸರಿ ಅಂತಲೇ ಅವಳು ಹಂಗೆ ನಿಂತವಳೆ. ಅತ್ತೆ ಸರಿ ಕಣತ್ತೆ, ನಾವಿಬ್ರು ಇನ್ಮೇಲಿಂದ ಬಾಳ್ಕ ಹೋಯ್ತೀವಿ, ನೀವು ಹುಷಾರಾಗಿ. ಏನ ಇನ್ನೊಂದ್ಸತಿ ಹೇಳವ, ಇನ್ನೊಂದ್ಸತಿ ಹೇಳು. ನಾವು ಇನ್ಮೇಲಿಂದ ಒಂದಾಗಿ ಬಾಳ್ಕ ಹೋಯ್ತೀವಿ ಕಣತ್ತೆ, ನೀವು ಹುಷಾರಾಗಿ ಅಂದು. ಅಯ್ಯೋ ಭಗವಂತ, ಅಪ್ಪ ಕಾಪಾಡ್ಬಿಟ್ಟೆ ಕಣಪ್ಪ. ನನಗೆ ನಾನು ಈಗಲೇ ಹುಷಾರಾಗ್ಬಿಟ್ಟಿಕವ, ಏಳದ ಮಾತಿಗೆ ಹುಷಾರಾದಿ ನಾನು ಅರ್ಧ. ಹ್ಞೂ, ನಂಗೆ ಭಾಳ ಖುಷಿ ಆಯ್ತದೆ ಕಣವ. ಹಿಂಗೆ ಬಾಳ್ಕ ಹೋಗ್ರಿ, ನನಗೆ ಅಷ್ಟೇ ಬೇಕಾಗಿರೋದು. ಮುಂದುವರೆಯುವುದು.